ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್, ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ದೇವರು ಎಲ್ಲರೂ ಚೆನ್ನಾಗಿ ಇಟ್ಟಿರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಎಲ್ಲರೂ ಚೆನ್ನಾಗಿರಿ, ಯಾವಾಗಲೂ ನಗ್ನಗ್ತಾ ಇರಿ. ದಯವಿಟ್ಟು ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್, ಯಾರು ಸ್ಕಿಪ್ ಮಾಡಿ ನೋಡಬೇಡಿ, ಪ್ಲೀಸ್ ಪ್ಲೀಸ್ ಅಂತ ಕೇಳ್ಕೊತಾ ಇದ್ದೀನಿ. ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ. ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿಂದುಬಿಟ್ಟು ನಾನು ನಮ್ಮ ಮನೆಯವರಿಬ್ಬರೂ ಸ್ವಲ್ಪ ಆಚೆ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ. ಪೂಜೆ ಎಲ್ಲ ಮುಗೀತು ಬೆಳಗ್ಗೆನೆ, ಹಾಗಾಗಿ ತಿಂಡಿ ತಿಂದುಬಿಟ್ಟು ಒಂದು ಮಾವಿನ ತೋಟಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ ಫ್ರೆಂಡ್ಸ್. ನಮ್ಮ ಮನೆ ನಮ್ಮ ಮನೆ ಫ್ರೆಂಡದು ಮಾವಿನ ತೋಟ ಇತ್ತು, ಹಾಗಾಗಿ ಉಪ್ಪಿನಕಾಯಿಗೆ ಮತ್ತು ಚಿತ್ರಾನ್ನಕ್ಕೆಲ್ಲ ಮಾವಿನಕಾಯಿ ಟೈಮ್ ಅಲ್ವಾ ಇದು, ತಿನ್ನಬೇಕು ಅನಿಸ್ತಾ ಇತ್ತು. ಹಾಗಾಗಿ ಅವ್ರು ಯಾವಾಗೂ ಹೇಳ್ತಾಯಿದ್ರು ಬನ್ನಿ ಬನ್ನಿ ಅಂತ. ಬಟ್ ನಾವು ಹೋದ ದಿನ ಅವ್ರು ಇರಲಿಲ್ಲ. ಅವ್ರು ಫಸ್ಟೇ ಹೇಳಿದರು ನಮಗೆ, ನಾವಿರೋದಿಲ್ಲ ಇವತ್ತು, ನೀವೇ ಬಂದು ಎಷ್ಟು ನೋಡಿ ಕಿತ್ಕೊಂಡು ಹೋಗಿ ಅಂತ ಹೇಳಿದರು. ಹಾಗಾಗಿ ನಾವು ಹೋದ್ವಿ. ಮ್ಯಾಂಗೋ ತೋಟಕ್ಕೆ ಹೋಗ್ಬಿಟ್ಟು ನೋಡಿ ಕಿತ್ಕೊಳ್ಳೋಣ ಅಂತ. ಅವರು ಅವ್ರು ಒಂದು ಅಂಕಲ್ ಇದ್ದರು, ಕೆಲಸ ಮಾಡ್ತಾಯಿದ್ರು. ಬಟ್ ಅವರು ವೀಡಿಯೋಗೆ ಬರೋಕ್ಕೆ ಇಷ್ಟಪಡಲಿಲ್ಲ, ಹಂಗಾಗಿ ಅವ್ರದ್ದನ್ನೇನೋ ತೊಗೊಳ್ಳಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಮ್ಯಾಂಗೋ, ಸಿಕ್ಕಾಪಟ್ಟೆ ಮ್ಯಾಂಗೋ ಇದು. ನಿಜವಾಗ್ಲೂ ನೋಡಿ ಖುಷಿ ಆಯಿತು ನಮಗಂತೂ. ಬಟ್ ಏನು ಗೊತ್ತಾ, ಇವು ಸಿಕ್ಕಾಪಟ್ಟೆ ಹುಳಿ. ಯಾಕಂದರೆ ಯಾವಾಗಲೂ ಮಾವಿನಕಾಯಿ ಆದಾಗ ನಾವು ಆಲ್ಮೋಸ್ಟ್ ಹೋಗಿ ಕಿತ್ಕೊಂಡ್ಬರ್ತಿರ್ತೀವಲ್ವ, ಹಂಗಾಗಿ ಗೊತ್ತಿದೆ. ಕೆಲವೊಂದು ಯಾವುದೋ ಮಧ್ಯದಲ್ಲಿ ಒಂದು ಎರಡು ಮರನೇನೋ ಸ್ವೀಟ್ ಇದೆ ಅಷ್ಟೇ ಫ್ರೆಂಡ್ಸ್, ಇನ್ನು ಮಿಕ್ಕಿದ್ದೆಲ್ಲ ಸಿಕ್ಕಾಪಟ್ಟೆ ಹುಳಿ. ಅದೇ ಉಪ್ಪಿನಕಾಯಿಗೆ ಚೆನ್ನಾಗಿರುತ್ತೆ ಮತ್ತು ಚಿತ್ರಾನ್ನಕ್ಕೆ ಚೆನ್ನಾಗಿರುತ್ತೆ. ಹಣ್ಣಾದರೂ ಸಿಕ್ಕಾಪಟ್ಟೆ ಹುಳಿ ಇರುತ್ತೆ, ತಿನ್ನೋಕ್ಕೆಲ್ಲ ಆಗಲ್ಲ ಹಣ್ಣಾದ್ರೂ. ಇದು ಏನಿದ್ರು ಉಪ್ಪಿನಕಾಯಿಗೆ ಮತ್ತು ಚಿತ್ರಾನ್ನಕ್ಕೆ ಈ ಥರಕ್ಕೆ ಏನ್ಕಾರು ಯೂಸ್ ಮಾಡ್ಕೊಬೋದು ಅಷ್ಟೇ. ನಿಜವಾಗ್ಲೂ ಅಂದರೆ ಹುಳಿ ಚೆನ್ನಾಗಿದೆ, ಹುಳಿ ಹುಳಿ ತಿನ್ನೋರಿಗೆ ಸಖತ್ ಇಷ್ಟ ಆಗುತ್ತೆ ನೋಡಿ. ಉಪ್ಪಿನಕಾಯಿ ಹಾಕಿದ್ರೂ ಅಷ್ಟೇ ಹುಳಿ ಅಂಶ ಚೆನ್ನಾಗಿರುತ್ತಲ್ಲ, ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಹಾಗಾಗಿ ನಾವೇನು ಜಾಸ್ತಿ ಕಿತ್ಕೊಳ್ಳಿಲ್ಲ, ಯಾಕಂದರೆ ಹುಳಿ ಜಾಸ್ತಿ ಇರುತ್ತಲ್ವ, ಅದನ್ನೇನು ಉಪ್ಪಿನಕಾಯಿ ಹಾಕ್ಬೋದು ಮತ್ತು ಚಿತ್ರಾನ್ನ ಮಾಡ್ಬೋದು ಅಷ್ಟೇ, ಅದನ್ನೇನು ತಿನ್ನೋಕೆ ಬರೋದಿಲ್ಲ ಹಣ್ಣು ಮಾಡಿದ್ರು ಅಂತ ಹೇಳ್ಬಿಟ್ಟು ಸ್ವಲ್ಪ ಒಂದು ಎಂಟೊಂಬತ್ತು ಕಾಯನ್ನು ಕಿತ್ಕೊಂಡ್ವಿ ಅಷ್ಟೇ ನಾವು. ಅದು ಎಲ್ಲ ಚಿಕ್ಕ ಚಿಕ್ಕದಿತ್ತು ಇನ್ನೂ, ಅದರಲ್ಲಿ ಮಧ್ಯ ಮಧ್ಯದಲ್ಲಿ ನೋಡಿಬಿಟ್ಟು ಸ್ವಲ್ಪ ಬಲ್ತಿರೋದನ್ನು ಕಿತ್ಕೊಂಡಿದ್ದೀವಿ. ನಾನು ಬಲ್ತು ಬಲ್ತಿರೋದನ್ನೆಲ್ಲ ಒಂದು ಸ್ವಲ್ಪ ಕಿತ್ಕೊಂಡಿದ್ದೀನಿ ನೋಡಿ, ತೋರಿಸ್ತೀನಿ ಇವಾಗ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಕಾಯಿ ಹಿಡ್ದಿತ್ತು, ಒಂಥರ ಕೊಂಬೆನೇ ಬಗ್ತಾ ಇತ್ತು ಬಾರಕ್ಕೆ, ಅಷ್ಟು ಕಾಯಿ ಹಿಡ್ದಿತ್ತು. ತೋರಿಸ್ತೀನಿ ರೀ ನಿಮಗೆ ಯಾವ ಥರ ಕಾಯಿ ಹಿಡ್ದಿತ್ತು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ನೋಡಿ. ಮಧ್ಯ ಮಧ್ಯದಲ್ಲಿ ಬಲ್ತಿರೋದನ್ನು ಮಾತ್ರ ನಾನು ಒಂದು ಸುಮಾರು ಒಂದು ಎಂಟೊಂಬತ್ತೇನೋ ಕಿತ್ಕೊಂಡೆ ಫ್ರೆಂಡ್ಸ್ ಅಷ್ಟೇ, ಜಾಸ್ತಿ ಏನು ಕಿತ್ಕೊಳ್ಳಿಲ್ಲ. ಯಾಕಂದರೆ ಅದು ಹಣ್ಣಾದರೂ ತಿನ್ನೋದಕ್ಕೆ ಬರೋದಿಲ್ಲ, ಸಿಕ್ಕಾಪಟ್ಟೆ ಹುಳಿ ಇರುತ್ತೆ. ಹಂಗಾಗಿ ಸುಮ್ಮನೆ ಏನೋ ಕಿತ್ಕೊಂಡು ವೇಸ್ಟ್ ಮಾಡೋದು. ಅದರಲ್ಲಾದರೆ ಅವ್ರು ಯಾರಾದರೂ ಬೇಕು ಅಂದರೆ ವ್ಯಾಪಾರ ಮಾಡ್ಕೋತಾರಲ್ವ ಕಿತ್ಕೊಂಡೋಗಿ. ಹಂಗಾಗಿ ನಾನು ಮಧ್ಯದಲ್ಲಿ ಒಂದು ಎರಡು ಗಿಡ ಇದೆ, ಆ ಅಣ್ಣ ಇದ್ದಿದ್ರೆ ತೋರಿಸ್ತಾಯಿದ್ರು ಯಾವ ಗಿಡ ಅಂತ ಹೇಳ್ಬಿಟ್ಟು, ಬಟ್ ನಮ್ಗೆ ಅದು ಗೊತ್ತಾಗಲಿಲ್ಲ. ಅದರಲ್ಲಿ ಸ್ವಲ್ಪ ಸ್ವೀಟ್ ಇರುತ್ತೆ, ಅದು ಗೊತ್ತಾಗಿಲ್ಲ ನಮಗೆ. ಅದಕ್ಕೆ ನೆಕ್ಸ್ಟ್ ವಾರ ಬರೋಣ ಬಿಡು ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡು ಸುಮ್ಮನಾದ್ವಿ. ನೋಡಿ ಹೆಂಗಿದೆ ಚಿಕ್ಕ, ನಿಜವಾಗ್ಲೂ ತುಂಬ ಚೆನ್ನಾಗಿರ್ತಿದೆ ಕಾಯಿ ಮಾತ್ರ. ಅಷ್ಟು ಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು ನಮಗೆ. ಅದಕ್ಕೆ ತೋಟ ಆದರೂ ನೋಡ್ಕೊಂಬರ್ಬೋದಲ್ಲ ಅಂತ ಹೇಳ್ಬಿಟ್ಟು ಹೊರಟಿದ್ದು ನಾವು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದಕ್ಕೆ ನಿಮಗೂ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು ಫ್ರೆಂಡ್ಸ್, ಅದಕ್ಕಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಮತ್ತು ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸಿಕ್ಕಾಪಟ್ಟೆ ಮಾವಿನಕಾಯಿ ಹಿಡ್ದಿತ್ತು ಮಾತ್ರ. ಇನ್ನೂ ಚಿಕ್ಕ ಚಿಕ್ಕದಿದೆ, ಎಲ್ಲೋ ಒಂದೊಂದು ಮಧ್ಯದಲ್ಲಿ ಒಂದು ಬಲ್ತಿದೆ ಅಷ್ಟೇ.
ಅದಕ್ಕೆ ನಾವು ಸುಮಾರೆಲ್ಲ ಹುಡುಕ್ಬಿಟ್ಟು ಒಂದು ಎಂಟೊಂಬತ್ತು ಕಾಯಿ ಕಿತ್ಕೊಂಡೆ ನಾನು. ಅದಕ್ಕೆ ನಮ್ಮ ಮನೆಯವ್ರಿಗೆ ಕವರ್ ತೊಗೊಬನ್ನಿ ಹಾಕ್ತೀನಿ ಅಂದರೆ ನೀನೇ ಬಾ ಅಂತಿದ್ರು ನಮ್ಮ ಮನೆಯವ್ರು, ನೀನೇ ಬಾ ಅಂತ ಇದ್ದೀನಿ. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದೆ, ನೋಡಿ ನಾನು ಆರು ಕಾಯಿ ಕಿತ್ಕೊಂಡಿದ್ದೀನಿ, ಇನ್ನೊಂದು ಮೂರು ನೀವು ಚೆನ್ನಾಗಿರೋದು ನೋಡಿ ನೀವೇ ಕಿತ್ಕೊಬೇಕು ಅಂತ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ. ಅದಕ್ಕೆ ಅವರು ಆಯ್ತು ನೋಡಿ ಕಲ್ಲರ್ ಬಂದಿದೆ, ಬಟ್ ಅದು ಸಿಕ್ಕಾಪಟ್ಟೆ ಉಳಿದೆ ಫ್ರೆಂಡ್ಸ್, ತಿನ್ನೋಕ್ಕಾಗೋದಿಲ್ಲ. ಸುಮ್ಮನೆ ಕಿತ್ಕೊಂಡೋಗಿ ಏನು ಯಾಕೆ ವೇಸ್ಟ್ ಮಾಡೋದು, ಯಾರಾದರೂ ಯೂಸ್ ಮಾಡ್ಕೋತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ. ನಮ್ಮ ಮನೆಯವ್ರು ನಿಂತ್ಕೊಳ್ಳಿ ನಿಮ್ದೊಂದು ಫೋಟೋ ತೆಗಿತೀನಿ, ಚೆನ್ನಾಗಿದೆ ನೇಚರ್ ಅಂತ ಹೇಳಿದ್ರೆ ಯಾರಿಗಾದ್ರು ಹೊಡಿತಾರೇನೋ ಹಂಗೆ ನಿಂತ್ಕೊಂಡಿದ್ದಾರೆ. ಅದನ್ನೇ ಬೈತಾ ಇದ್ದೆ ನಾನು, ಏನು ಯಾರಿಗಾರು ಹೊಡಿತೀರಾ ಹಂಗೆ ನಿಂತ್ಕೊಂಡಿದ್ದೀರಾ ಅಂತ. ನೋಡಿ ಒಳ್ಳೆ ಮಿಲ್ಟ್ರಿ ಮ್ಯಾನ್ ನಿಂತಂಗೆ ನಿಂತಿದ್ದಾರೆ. ಅದಕ್ಕೆ ಸುಮ್ಮನೆ ಹಂಗೆ ಅವ್ರ ಗಿಡ ನೋಡಿ ಅದು ಎಷ್ಟು ಫುಲ್ಲಿದೆ ಕಾಯಿ ಮಾತ್ರ, ಹಂಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದಕ್ಕೆ ಅವ್ರದ್ದೊಂದು ಪಿಕ್ ತೊಗೊಂಡೆ, ವಿಡಿಯೋ ಮಾಡಿಕೊಂಡು ಮತ್ತು ಸುಮ್ಮನೆ ಹಂಗೆ ಸ್ವಲ್ಪ ಓಡಾಡಿಕೊಂಡು ತೋಟದಲ್ಲಿ ನಿಜವಾಗ್ಲೂ ಚೆನ್ನಾಗಿತ್ತಲ್ಲ ಓಡಾಡೋಕ್ಕೆಲ್ಲ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳ್ತೀನಿ ಎರಡು ಮಾವಿನಕಾಯಿ ಕಿತ್ಕೊಬನ್ನಿ ಸಾಕು ಅಂತ ಹೇಳ್ಬಿಟ್ಟು ಅವರು ಒಂದೆರಡು ಕಿತ್ಕೊಂಡು ಬಂದರು. ಇನ್ನೂ ಫುಲ್ ಒಳಗಡೆ ಇಲ್ಲ ಇದೆ ಫ್ರೆಂಡ್ಸ್, ಹೋಗಿದ್ದೆ ಬಟ್ ಅದನ್ನೆಲ್ಲ ನಿಮ್ಗೇನು ಇಷ್ಟು ಸಾಕಲ್ಲ ಅಂದ್ಬಿಟ್ಟು ಶೇರ್ ಮಾಡ್ಕೊಳ್ಳಿಲ್ಲ. ನೋಡಿ ಹೆಂಗಿರ್ತಿದೆ ಮಾವಿನಕಾಯಿ ಅಂತ, ನಿಜವಾಗ್ಲೂ ಖುಷಿ ಆಗ್ತಾಯಿತ್ತು ನಮಗಂತೂ, ಅಷ್ಟು ಚೆನ್ನಾಗಿತ್ತು. ಅಲ್ಲೆಲ್ಲ ಒಂದು ಅವರ್ ಎರಡು ಅವರ್ ಟೈಮ್ ಪಾಸ್ ಮಾಡಿ ಮತ್ತೆ ಮನೆಗೆ ಬಂದ್ವಿ ಫ್ರೆಂಡ್ಸ್. ಮನೆಗೆ ಬರೋಷ್ಟೊತ್ತಿಗೆ ಅಲ್ಲೇ ಸಂಜೆ ಐದು ಐದೂವರೆ ಆಗಿಬಿಟ್ಟಿತ್ತು. ಬಂದು ಸ್ವಲ್ಪ ಟೀ ಕುಡಿದು ಖಾರ ಮಂಡಕ್ಕಿ ಮಾಡಿದ್ದೆ, ಅದನ್ನೊಂದು ಸ್ವಲ್ಪ ತಿಂದುಬಿಟ್ಟು ಆಮೇಲೆ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ನುಗ್ಗೆಕಾಯಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನುಗ್ಗೆಕಾಯಿ ಸಾರಿಗೆ ಬೇಳೆ ಸ್ವಲ್ಪ ಹಾಕ್ತೀನಿ ನಾನು, ಯಾಕಂದರೆ ನಾವು ಖಾರ ರುಬ್ಬ ಹಾಕ್ತೀವಲ್ವ, ಹಂಗಾಗಿ ಜಾಸ್ತಿ ಗಟ್ಟಿ ಆಗಿಬಿಡುತ್ತೆ ಸಾಂಬಾರು. ನುಗ್ಗೆಕಾಯಿಗೆ ಸ್ವಲ್ಪ ಬೇಳೆ ಹಾಕ್ಬಿಟ್ಟು ಚೆನ್ನಾಗಿ ಬೇಳೆ ಕೂಗಿಸ್ಕೊಳಕ್ಕೆ ಒಂದು ಕಡೆ ಇಟ್ಟಿದ್ದೀನಿ. ಈ ಸೈಡು ನುಗ್ಗೆಕಾಯಿ ಆಲೂಗಡ್ಡೆ ಬದನೆಕಾಯೆಲ್ಲ ಕಟ್ ಮಾಡಿ ಇಟ್ಕೊಂಡು ನೋಡಿ ಸಾಂಬಾರಿಗೆ ಏನೇನು ಬೇಕು ಅಂತ ಖಾರಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಜೀರಿಗೆ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕಾಯಿ, ಧನಿಯಾ ಪುಡಿ ಮತ್ತು ಸಾಂಬಾರು ಪುಡಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟು ಹಾಕ್ತೀನಿ ಫ್ರೆಂಡ್ಸ್ ನಾನು ಇದಕ್ಕೆ. ಕಾಯಿಗೆ ಏನಕ್ಕೆ ಮಸಾಲೆ ರುಬ್ಬೋದಕ್ಕೆ ನಾವು ಚಕ್ಕೆ ಲವಂಗ ಅದೆಲ್ಲ ಏನು ಯೂಸ್ ಮಾಡೋದಿಲ್ಲ ಜಾಸ್ತಿ. ಶುಂಠಿ ಎಲ್ಲ ಇದಕ್ಕೆ ಹಾಕಲ್ಲ, ನುಗ್ಗೆಕಾಯಿ ಸಾಂಬಾರಿಗೆ ಆಲ್ಮೋಸ್ಟ್ ಯಾರೂ ಹಾಕಲ್ಲ ಅಂದ್ಕೊತೀನಿ ಫ್ರೆಂಡ್ಸ್, ಅದು ನನಗೆ ಗೊತ್ತಿಲ್ಲ, ಕೆಲವ್ರು ಹಾಕ್ತಾರೇನೋ, ಅವ್ರು ಅವ್ರ ಇಷ್ಟ ಇದ್ದರೆ ಹಾಕ್ಕೊತಾರೆ. ಹಂಗಾಗಿ ನಾನು ನೋಡಿ ಇವಾಗ ಖಾರಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ನಾನು ಇದಕ್ಕೆ ಸ್ವಲ್ಪ ಮ್ಯಾಂಗೋ ಹಾಕೋಣ, ಕಟ್ ಮಾಡಿ ಹೆಂಗೂ ತಂದಿದ್ವಲ್ಲ, ಒಂಥರ ಹುಳಿ ಹಾಕಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಹುಣ್ಸೆಹಣ್ಣು ಹಾಕೋದಿಲ್ಲ ನುಗ್ಗೆಕಾಯಿ ಸಾರಿಗೆ, ಸಾಂಬಾರು ಇದನ್ನು ಹಾಕಿದ್ದೀನಿ ಅಷ್ಟೇ, ಟೊಮೊಟೊನ. ನೋಡಿ ಖಾರ ರುಬ್ಕೊಂಡು ಬಂದಿದ್ದೀನಿ ಇವಾಗ. ಈ ಕಡೆಯೇ ಬೇಳೆನೂ ಬೆಂದಿದೆ, ಬೇಳೆ ತೆಗಿತಾ ಇದ್ದೀನಿ ಇವಾಗ. ಅದನ್ನು ತೆಗೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಬಿಟ್ರೆ ಮತ್ತು ಅದೇ ಕುಕ್ಕರಲ್ಲೇ ನಾವು ಒಗ್ಗರಣೆ ಮಾಡ್ಕೊಬೋದು, ಇಲ್ಲಾಂದರೆ ಮತ್ತೆ ಬೇರೆ ಪಾತ್ರೆಗಳೆಲ್ಲ ಸಿಕ್ಕಾಪಟ್ಟೆ ಪಾತ್ರೆ ಆಗ್ತವೆ ಫ್ರೆಂಡ್ಸ್. ಹಾಗಾಗಿ ನೋಡಿ ಇವಾಗ ಕುಕ್ಕರಿಂದ ತೆಗ್ದಿದ್ದೀನಿ, ಚೆನ್ನಾಗಿ ಬೆಂದಿದೆ ಬೇಳೆ. ಅದು ಫ್ಲಾಶ್ ಲೈಟಿಗೆ ಬೇಳೆನೇ ಕಾಣಿಸ್ತಾ ಇಲ್ಲ ನೋಡಿ. ಈಗ ಕುಕ್ಕರಿಂದ ತೆಗೆದುಬಿಟ್ಟು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ ಬೇಳೆನ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರೆ ಬೇಗ ಬೇಗ ಸಾಂಬಾರು ಮಾಡ್ಕೊಂಬಿಡ್ಬೋದು. ಹಂಗಾಗಿ ನಾನು ಕುಕ್ಕರ್ಗೆ ಇಟ್ಬಿಟ್ಟ ತಕ್ಷಣವೇ ತರಕಾರಿ ಕಟ್ ಮಾಡಿಕೊಂಡು ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಬಿಟ್ಟೆ. ಹಾಗಾಗಿ ಬೇಗ ಬೇಗ ಸಾಂಬಾರು ಆಯಿತು ಫ್ರೆಂಡ್ಸ್. ನೋಡಿ ಅದಕ್ಕೆ ಇವಾಗ ಪಾತ್ ಅದೇ ಪಾತ್ರೆ ಇಟ್ಬಿಟ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ, ಯಾಕಂದರೆ ನಾನು ಖಾರಕ್ಕೆ ಆಲ್ಮೋಸ್ಟ್ ಎಲ್ಲನೂ ಹಾಕಿರ್ತೀನಲ್ಲ, ಹಾಗಾಗಿ ಇದಕ್ಕೆ ಬೇರೆ ಕರ್ಬೇವಿನ ಸೊಪ್ಪು ಇರಲಿಲ್ಲ ಫ್ರೆಂಡ್ಸ್, ಕರ್ಬೇವಿನ ಸೊಪ್ಪನ್ನು ಮಿಸ್ ಆಗಿದೆ. ಕರ್ಬೇವಿನ ಸೊಪ್ಪು ತೊಗೊಂಬರ್ಬೇಕಿತ್ತು, ಬಟ್ಟು ಅಲ್ಲೆಲ್ಲೂ ಸಿಗಲಿಲ್ಲ ನಮಗೆ. ಅದಕ್ಕೆ ನಮ್ಮ ಮನೆಯವ್ರು ಹೇಳಿದ್ರಲ್ಲ, ನಮ್ಗೆ ಇದ್ರ ಹತ್ರ ಇದೆ ಕಿತ್ಕೊಂಬರ್ತೀನಿ ಅಂತ. ನೋಡಿ, ಅದು ಬೆಳ್ಳುಳ್ಳಿ ಎಲ್ಲ ಇದಾದಮೇಲೆ ಕರ್ಬೇವಿನ ಸೊಪ್ಪು ಇದ್ದರೆ ಏನೋ ಒಂಥರ ಚೆಂದ ಟೇಸ್ಟ್ ಅಲ್ವಾ ಸಾಂಬಾರಿಗೆ, ಒಗ್ಗರಣೆನೇ ಒಂಥರ ಸ್ಮೆಲ್ ಚೆನ್ನಾಗಿರುತ್ತೆ. ಬಟ್ ಕರ್ಬೇವಿನ ಸೊಪ್ಪು ಇರಲಿಲ್ಲ, ಖಾಲಿ ಆಗಿಬಿಟ್ಟು ಅಂತ. ನನ್ನ ಫ್ರೆಂಡ್ ಮನೇಲಿದೆ, ಬಟ್ ಅವ್ರು ಊರಿಗೆ ಹೊರಟೋಗಿದ್ದಾರೆ. ಗೇಟೆಲ್ಲ ಲಾಕ್ ಮಾಡಿರ್ತಾರಲ್ಲ, ಹೆಂಗೆ ಹೋಗಿ ಕಿತ್ಕೊಳ್ಳೋಕ್ಕಾಗುತ್ತೆ. ಅದಕ್ಕೆ ಅವ್ರು ಬರಲಿ ಅಂತ ಕಾಯ್ತಾ ಇದ್ದೀನಿ. ಅವ್ರದ್ದು ನಾಟಿ ಕರ್ಬೇವಿನ ಸೊಪ್ಪು ಒಂದು ದಿವಸ ತೋರಿಸ್ತೀನಿ ನಿಮಗೆ, ತುಂಬ ಚೆನ್ನಾಗಿದೆ. ಹಾಗಾಗಿ ಅವ್ರು ಯಾವಾಗಲೂ ಹೇಳ್ತಿರ್ತಾರೆ, ಬಂದು ಕಿತ್ಕೊಂಡು ಹೋಗಿ, ನೀವೇ ಕಿತ್ಕೊಂಡು ಹೋಗಲ್ಲ ಬಂದು. ನಾನು ಜಾಸ್ತಿ ಕಿತ್ಕೊಂಬರಲ್ಲ, ಎಷ್ಟು ಬೇಕಷ್ಟು, ಯಾಕಂದರೆ ಗಿಡದಲ್ಲಿದ್ದರೆ ಅದು ಚೆನ್ನಾಗಿರುತ್ತೆ, ಬೇಕಾದಾಗ ಕಿತ್ಕೊಬೋದಲ್ಲ. ಹಾಗಾಗಿ ಸ್ವಲ್ಪ ಕಿತ್ಕೊಂಡು ಬಂದಿರ್ತೀನಿ. ಈಗ ನೋಡಿ, ಒಗ್ಗರಣೆಗೆಲ್ಲ ಹಾಕ್ಬಿಟ್ಟು ಅದು ಏನು ಗೊತ್ತಾ, ನುಗ್ಗೆಕಾಯಿ ಚೆನ್ನಾಗಿ ಎಣ್ಣೆಯಲ್ಲೇ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಆಗಬೇಕು. ಆವಾಗ ಟೇಸ್ಟು ಚೆನ್ನಾಗಿರುತ್ತೆ, ನುಗ್ಗೆಕಾಯಿ ಬೇಗ ಬೆಂದುಬಿಡುತ್ತೆ. ನೋಡಿ, ಆಲೂಗೆ ಅದೇನು ಗೊತ್ತಾ, ಸೀಡ್ಸು ಸ್ವಲ್ಪ ಬಲ್ತ್ಬಿಟ್ಟಿತ್ತು ನುಗ್ಗೆಕಾಯಿ ಒಂದೋ ಎರಡು, ಅದಕ್ಕೆ ಅದನ್ನು ಸೀಡ್ಸ್ ಯಾಕೆ ಚೆನ್ನಾಗಿರುತ್ತಲ್ಲ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಸೀಡ್ಸ್ ಹಾಕಿದ್ದೀನಿ. ನಂಗೆ ಅದು ನಿಜ ನುಗ್ಗೆಕಾಯ್ದು ಸೀಡ್ಸು ಸಖತ್ ಇಷ್ಟ ಆಗುತ್ತೆ. ನಮ್ಮ ಮನೆಗೆ ನನ್ನ ಮಗನಿಗೂ ನಮ್ಮ ಮನೆಗೆ ಇಬ್ಬರಿಗೂ ಹೇಳ್ತಾ ಇರ್ತೀನಿ, ಅದ್ರಲ್ಲಿ ಸೀಡ್ಸ್ ಇರುತ್ತಲ್ಲ ಅದನ್ನು ತೆಕ್ಕೊಡಿ ನನಗೆ ತಿನ್ನೋಕ್ಕೆ ಅಂತ. ಅವ್ರು ಬೈತಿರ್ತಾರೆ, ನುಗ್ಗೆಕಾಯಿ ತಿನ್ನಿ ಅಂದರೆ ಅದ್ರಲ್ಲಿ ಸೀಡ್ಸ್ ಬೇಕಂತ ಇವಳಿಗೆ ಅಂತ. ನಿಜವಾಗ್ಲೂ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಅದು ಸ್ವಲ್ಪ ಎಣ್ಣೆಲಿ ಫ್ರೈ ಆದಮೇಲೆ ಬೇಳೆ ಬೇಯಿಸಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತೀನಿ ಇವಾಗ. ಯಾಕಂದರೆ ಅದೇ ನೀರಲ್ಲಿ ಬೆಂದಾದಮೇಲೆ ಖಾರ ಹಾಕಿದ್ರೆ ಅದು ನಮಗೆ ನುಗ್ಗೆಕಾಯಿ ಚೆನ್ನಾಗಿ ಬೆಂದಿರುತ್ತೆ. ಇವಾಗಲೇ ನಾವು ಖಾರ ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಅದು ಸ್ವಲ್ಪ ಉಪ್ಪು ಹುಳಿ ಹುಳಿ ಅಂಶ ಇದ್ದಾಗ ಚೆನ್ನಾಗಿ ಬೇಯೋದಿಲ್ಲ ನುಗ್ಗೆಕಾಯಿ ಬೇಗ. ಹಾಗಾಗಿ ಸ್ವಲ್ಪ ಬೇಳೆ ಇರುತ್ತಲ್ಲ ಅದೇ ನೀರಲ್ಲೇ ನಾನೊಂದು ಐದು ನಿಮಿಷ ಕುದಿಸ್ಕೊತೀನಿ ಅದನ್ನು. ನೋಡಿ, ಇವಾಗ ಬೇಳೆ ಮತ್ತು ನುಗ್ಗೆಕಾಯಿ ಎಲ್ಲ ಹೊಂದ್ಕೊಂಡಿದೆ, ನುಗ್ಗೆಕಾಯಿನೂ ಚೆನ್ನಾಗಿ ಬೆಂದಿದೆ ಇವಾಗ. ಅದಕ್ಕೆ ಇವಾಗ ಸಾ ಖಾರ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ತೀನಿ ನೋಡಿ. ಅದು ಹಾಕಿದ್ದಾದಮೇಲೆ ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಸಾಂಬಾರು ರೆಡಿ ಆಗಿಬಿಡುತ್ತೆ. ಖಾರ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಕುದಿಸ್ಕೊಂಬಿಟ್ರೆ ಸಾಕು. ನೋಡಿ ಇವಾಗ, ಯಾಕಂದರೆ ಫಸ್ಟೇ ನಾವು ಖಾರ ಹಾಕ್ಬಿಟ್ರೆ ನುಗ್ಗೆಕಾಯಿ ಬೇಯಲ್ಲ ಫ್ರೆಂಡ್ಸ್, ಚೆನ್ನಾಗಿ ತುಂಬ ಹೊತ್ತು ಬೇಯಿಸ್ಬೇಕಾಗುತ್ತೆ. ಈ ಥರ ಒಗ್ಗರಣೆ ಹಾಕ್ಬಿಟ್ಟು ಬೇಳೆ ನೀರು ಹಾಕ್ಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಬಿಟ್ರೆ ಅದು ಸರಿಯಾಗಿಬಿಡುತ್ತೆ. ಹಾಗಾಗಿ ನೋಡಿ ಇವಾಗ ಹೆಂಗಿದೆ ಅಂತ. ಅದಕ್ಕೆ ಇವಾಗ ನಾನೇನು ಮಾಡ್ತೀನಿ, ಮಾವಿನಕಾಯಿ ಸ್ವಲ್ಪ ಕಟ್ ಮಾಡಿ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ದೊಡ್ಡ ದೊಡ್ಡ ಪೀಸೇ ಹಾಕಿದ್ದೀನಿ, ತಿನ್ಬೇಕಾದ್ರೆ ಸಿಗುತ್ತೆ ಚೆನ್ನಾಗಿ ಅಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡ ಪೀಸೇ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಹಾಕ್ಬಿಟ್ಟು ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕು, ಸಾಂಬಾರು ರೆಡಿ ಆಗಿಬಿಡುತ್ತೆ. ನೋಡಿ ಇವಾಗ ಕುದ್ದಿದೆ ಸಾಂಬಾರು, ಹೆಂಗಾಗಿದೆ ಅಂತ ನೋಡಿ. ಇದು ಇವಾಗ ಇಷ್ಟು ಗಟ್ಟಿ ಇದೆ ಅಲ್ವಾ, ನಾನೇನು ಮಾಡಿದೆ ಇನ್ನು ಸ್ವಲ್ಪ ನೀರು ಹಾಕಬೇಕಾಯ್ತು. ಬಟ್ ನಾವು ಮೂರೇ ಜನಕ್ಕೆ ಟೂ ಟೈಮಿಗೆ ಬೇಜಾನಾಗುತ್ತೆ ಸಾಂಬಾರು ಅಂತ ಹೇಳ್ಬಿಟ್ಟು ಅಷ್ಟೇ ಸ್ವಲ್ಪನೇ ಹಾಕಿದೆ. ಹಂಗಾಗಿ ನೋಡಿ ಹಿಂಗಾಗಿದೆ ಇವಾಗ. ಇದನ್ನು ತಿಂದಾದಮೇಲೆ ಮತ್ತೆ ಇನ್ನೊಂದು ಸರಿ ಕುದಿಸ್ತೀನಲ್ವ ನೈಟಿಗೆ, ಅವಾಗ ತೋರಿಸ್ತೀನಿ ರೀ ನಿಮ್ಗೆ ಹೆಂಗಾಗಿದೆ ಅಂತ. ತುಂಬ ಗಟ್ಟಿ ಆಗಿಬಿಟ್ಟಿತ್ತು ಸಾಂಬಾರು, ಬಟ್ ಚೆನ್ನಾಗಿರುತ್ತೆ. ನಮ್ಮ ಮನೆಗೆ ಜಾಸ್ತಿ ತೆಳ್ಳಗೆ ಇಷ್ಟಪಡಲ್ಲ, ಗಟ್ಟಿ ನೋಡಿ ಹೆಂಗಾಗಿದೆ ಅಂತ ಗಟ್ಟಿನೇ ಇಷ್ಟಪಡ್ತಾರೆ. Thank you for watching friends, thank you.